ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗಿಂತ ಕಡಿಮೆ ಇಲ್ಲ: ರಾಜ್ಕುಮಾರ್. ಇಂದಿನ ದಿನಮಾನಗಳಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ, ಪ್ರತಿಭೆಯಲ್ಲಿ, ಸಾಂಸ್ಕೃತಿಕ ಆಟೋಟ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಸೆಡ್ಡು ಹೊಡೆದು ನಿಂತಿರುವ ಉದಾಹರಣೆಗಳಿವೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮನಸ್ಸು ಮಾಡಿದ್ದಲ್ಲಿ ನಗರ ಪ್ರದೇಶದ ವಿದ್ಯಾರ್ಥಿಗಳಿಗಿಂತ ಅತಿ ಹೆಚ್ಚಿನ ಸಾಧನೆ ಮಾಡಬಹುದು ಎಂದು ಮುಖ್ಯ ಶಿಕ್ಷಕರಾದ ರಾಜ್ಕುಮಾರ್ ಅವರು ತಿಳಿಸಿದರು. ಅವರು ಶಿರಾ ತಾಲೂಕು ಬುಕ್ಕಾಪಟ್ಟಣದ ಜೀವನಿಧಿ ಪ್ರೌಢಶಾಲೆಯ ಆವರಣದಲ್ಲಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಕಳೆದ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದರು. ವಿದ್ಯೆ ಎಂಬುದು ಸೋಮಾರಿಯ ಸ್ವತ್ತಲ್ಲ, ಅದು ಸಾಧಕನ ಸ್ವತ್ತಾಗಿದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಬಡತನವನ್ನು ಶಾಪ ಎಂದು ಪರಿಗಣಿಸದೆ ಅದನ್ನೇ ಸವಾಲಾಗಿ ತೆಗೆದುಕೊಂಡು ಮುನ್ನುಗ್ಗಿದ್ದಲ್ಲಿ ಯಶಸ್ಸು ನಮ್ಮದಾಗಿರುತ್ತದೆ. ನ್ಯೂನತೆಗಳನ್ನ ಮೆಟ್ಟಿ ನಿಂತಾಗ ಸಾಧನೆಯ ಶಿಖರವನ್ನೇ ಏರಬಹುದು. ಸಾಧಿಸಲು ಛಲ ನಿಮ್ಮದಾಗಲಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಹುಣಸೆಕಟ್ಟೆ ಹಿರಿಯ ಪ್ರಾಥಮಿಕ ಪಾಠಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಜೀವನದಿ ಶಾಲೆಯ ಪೋಷಕರಾದ ಗೋವಿಂದರಾಜುರವರು ಮಾತನಾಡಿ, ಜೀವನದಿ ಪ್ರೌಢಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ಇದ್ದುಕೊಂಡು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸವಾಲೆನಿಸುವ ರೀತಿಯಲ್ಲಿ ಸಾಧನೆ ಮಾಡಿಸುತ್ತಿದ್ದು, ಇಲ್ಲಿನ ಶಿಕ್ಷಕರು ಅತಿ ಹೆಚ್ಚಿನ ಶ್ರಮವಹಿಸಿ ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬಿ ಅತಿ ಹೆಚ್ಚಿನ ಸಾಧನೆ ಮಾಡಲು ಪ್ರೇರೇಪಣೆಯನ್ನ ನೀಡುತ್ತಿದ್ದಾರೆ. ಇಂತಹ ಶಾಲೆ ನಮ್ಮ ಭಾಗದಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯೇ ಸರಿ. ಇಲ್ಲಿ ಓದಿದಂತಹ ಮಕ್ಕಳು ಸಮಾಜದ ಉನ್ನತ ಸ್ಥಾನಗಳಲ್ಲಿ ಏರಿದ್ದು, ಅವರೆಲ್ಲರ ಸಾಧನೆಗೆ ಇಲ್ಲಿನ ಮೌಲ್ಯಯುತ ಹಾಗೂ ಗುಣಾತ್ಮಕ ಶಿಕ್ಷಣವೇ ಕಾರಣವಾಗಿದೆ. ಇಂತಹ ಶಾಲೆಗಳು ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ಕಾಣಲಿ ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರ ರಾಜ್ಕುಮಾರ್, ನಿವೃತ್ತ ಶಿಕ್ಷಕರು ಜಗನ್ನಾಥ್, ಸಹ ಶಿಕ್ಷಕರಾದ ಜಗನ್ನಾಥ್, ಪ್ರಭಾಕರ್, ಶೈಲಜಾ, ಪರ್ವೀನಾ ಬಾನು, ಕಾವ್ಯ ಟಿ ಸೇರಿದಂತೆ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು, ಪೋಷಕರು, ಗ್ರಾಮಸ್ಥರು ಹಾಜರಿದ್ದರು.
ಓಡಿ ಏನಾಯ್ತು, ಅದು ರೂಢಿ ಆಯ್ತು, ಅವನು ಫಾಸ್ಟೆಸ್ಟ್ ಆದ. ಅಂದ್ರೆ ಯಾವತ್ತು ಏನು ಅವಕಾಶ ಸಿಗುತ್ತೆ ಅದನ್ನ ಕೈ ತುಂಬ ಬಾಚ್ಕೋಬೇಕು. ಆಗ ಅವನ ಜೀವನ ಉಜ್ವಲ ಆಗುತ್ತೆ. ಅಂತ ಒಂದು ಭವಿಷ್ಯವನ್ನು ವಿದ್ಯಾರ್ಥಿಗಳು ಕಟ್ಕೋಬೇಕು. ಹಾಗಾದಾಗ ಮಾತ್ರ ಅವರ ಜೀವನ ಸುಸಂಸ್ಕೃತವಾಗಿ ನಡೆಯುತ್ತೆ. ಮತ್ತು ವಿನಯ ಇರಬೇಕು ವಿದ್ಯಾರ್ಥಿಗಳು ಪಾಸಾದಕ್ಕೆ. ಇವತ್ತು ಏನೆಲ್ಲ ಅನಾಚಾರ ಅತ್ಯಾಚಾರಗಳಾಗ್ತಾ ಇರೋದು ಏನು ಸುಸಂಸ್ಕೃತ ಮತ್ತು ವಿದ್ಯಾವನ್ನು ಪಡ್ಕೊಂಡಿರೋದ್ರಿಂದಲೇ. ಅವಿದ್ಯಾವಂತರು ಏನು ಮಾಡ್ತಾ ಇಲ್ಲ. ಇವತ್ತು ವಿದ್ಯಾವಂತರೇ ಎಲ್ಲ ಅನಾಚಾರಗಳಿಗೆ ಕಾರಣ ಆಗ್ತಾ ಇರೋದು. ಯಾಕೆ ಅಂದ್ರೆ ಎಲ್ಲ ಒಂದ್ ಕಡೆಗೆ ಅವ್ರಿಗೆ ಈ ವಿನಯಶೀಲತೆ ಅನ್ನೋದು ಮರ್ತೋಗೈತೆ. ದುಡ್ಡು ಇಂಡಸ್ಟ್ರಿ. ಒಂದ್ಸರಿ ಬರ್ಗೂರ್ ರಾಮಚಂದ್ರಪ್ಪ ಹೇಳ್ತಿದ್ರು, ಏನಂತ ಅಂದ್ರೆ, ಒಬ್ಬ ಬಂಡಾಯ ಸಾಹಿತಿ ಬರ್ಗೂರ್ ರಾಮಚಂದ್ರಪ್ಪ ಏನ್ ಹೇಳ್ತಿದ್ರು ಅಂದ್ರೆ, "Education is an industry." ಒಂದು ಶಿಕ್ಷಣ ಒಂದು ಗಳಿಕೆ ಆಗ್ಬಿಟ್ಟಿದೆ, ಅದು ಒಂದು ಸಾಮಾಜಿಕ ಸೇವೆ ಅಂತ ಆಗ್ತಾ ಇಲ್ಲ. ಇವತ್ತು ಶಿಕ್ಷಕರಾದ್ರೆ ಏನ್ ಮಾಡ್ತಾರೆ ಅಂದ್ರೆ, ದುಡ್ಡು ದುಡ್ಡು, ನನಗೆ ಎಷ್ಟು 1.5 ಲಕ್ಷ ಸಂಬಳ, 2 ಲಕ್ಷ ಸಂಬಳ. ಇವತ್ತು ಕಾರ್ಪೊರೇಟ್ ಸಂಸ್ಥೆಗಳೆಲ್ಲ ಅಷ್ಟೇ, 3 ಲಕ್ಷ. ಯಾರೋ ಮೊನ್ನೆ ಹೇಳ್ತಿದ್ರು, ಚಾಲೆಂಜ್ PU college ಶಿರಾದಲ್ಲಿ 3.5 ಲಕ್ಷ ಅಂತೆ ಅವರ ಫಿಸಿಕ್ಸ್ ಟೀಚರ್ ಲೆಕ್ಚರ್ಗೆ ಅಂತ. ಅಂದ್ರೆ ಅವ್ರು ಒಬ್ಸ ಕೇಳೋರೋ ಏನೋ ಗೊತ್ತಿಲ್ಲ, ಅಂದ್ರೆ ಹಂಗ ಆಗ್ಬಿಟ್ಟೈತೆ. ಅವರು 3.5 ಲಕ್ಷ ಒಬ್ಬ ಲೆಕ್ಚರ್ ಕೊಡ್ಬೇಕು ಅಂದ್ರೆ ಅದರಲ್ಲೂ ನಮ್ಮ ಶಾಲೆಗೆ ಅಕ್ಕಪಕ್ಕದ ವಿದ್ಯಾರ್ಥಿಗಳೆಲ್ಲ ಬಂದು ಒಳ್ಳೆ ರಿಸಲ್ಟ್ ಫಲಿತಾಂಶವನ್ನು ಕೊಡ್ತಾವ್ರೆ. ಅದರಿಂದ ನಮ್ಮ ಶಾಲೆ SLC ವಿದ್ಯಾರ್ಥಿಗಳು ಎಲ್ಲರೂ ಓದಿ ಚೆನ್ನಾಗಿ ಪಾಸಾಗಿ ನಮ್ಮ ಶಾಲೆಗೆ ಕೀರ್ತಿ ತಂದು ಎಲ್ಲರೂ SLCಯಲ್ಲಿ ಅತ್ಯುತ್ತಮ ದರ್ಜೆಯನ್ನು ಗಳಿಸಿ ನಮ್ಮ ಶಾಲೆಯನ್ನು ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂತ, ಮತ್ತೆ ನಮ್ಮ ಶಾಲೆಗೆ ದಾಖಲಾತಿಯನ್ನು ಮಾಡಿ ಯಾವುದೇ ಡೊನೇಷನ್ ತಗೊಳೋದಿಲ್ಲ, ಫ್ರೀ ಎಜುಕೇಶನ್, ಮತ್ತೆ ಯೂನಿಫಾರ್ಮ್ ಕೊಡ್ತೀವಿ, ಒಳ್ಳೆ ಟೀಚರ್ ಇದ್ದಾರೆ, ಎಲ್ಲ ಶಿಕ್ಷಕರು ಇದ್ದಾರೆ. ಹೋದ್ ಸರಿ ಸುಮ್ಮನೆ ಅಪನಂಬಿಕೆ ಮತ್ತೆ ಅಪಮಾನ ಮಾಡೋ ಉದ್ದೇಶದಿಂದ ಕೆಲವರು ಅಲ್ಲಿ ಶಿಕ್ಷಕರೇ ಇಲ್ಲ, ರಿಟೈರ್ಡ್ ಆದ್ರು, ಇನ್ಯಾರು ಬರೋದೇ ಇಲ್ಲ ಅನ್ನೋ ಒಂದು. ಹೀಗೆ ವಿದ್ಯಾರ್ಥಿಗಳು ಹೇಳ್ದಂಗೆ, ನಾವು ನಿಜವಾಗ್ಲೂ ಜಯಣ್ಣವ್ರು ಹೇಳ್ದಂಗೆ, ಪ್ರಭಾಕರ್ ಹೇಳ್ದಂಗೆ, ನಮ್ಮ ಜಗನ್ನಾಥ್ ಸರ್ ಹೇಳ್ದಂಗೆ, ನಮ್ಮ ಮೇಡಮ್ಗಳು ಹೇಳ್ದಂಗೆ, ನಾವು ಡಿಸೆಂಬರ್ಗೆ ಎಲ್ಲ ಸಬ್ಜೆಕ್ಟ್ ಮುಗಿಸಿದೀವಿ, ಎಲ್ಲ ಸಬ್ಜೆಕ್ಟ್ ರಿವಿಷನ್ ಮಾಡಿದೀವಿ. 2 ತಿಂಗಳಿಂದ ಎಲ್ಲದನ್ನು ಬರೆಸ್ತಾ ಇದೀವಿ. ಇನ್ನೂ 1 ತಿಂಗಳು ರಿವಿಷನ್ ಮಾಡ್ತೀವಿ. ಎಲ್ಲ ಸಬ್ಜೆಕ್ಟ್ ಚೆನ್ನಾಗಾಗಿದೆ, ಒಳ್ಳೆ ಫಲಿತಾಂಶ ಬರುತ್ತೆ ಅಂತ ನಾನಾದ್ರೂ ಅಂದ್ಕೊಂಡಿದ್ದೀನಿ. ಹಿಂಗೆ ಒಳ್ಳೆ ಫಲಿತಾಂಶ ಬಂದು ನಮ್ಮ ಶಾಲೆ ಇನ್ನೂ ಉತ್ತುಂಗಕ್ಕೆ ಹೋಗ್ಲಿ, ಮುಂದಿನ ದಿನಗಳು ವೈಭವಯುತವಾಗಿ ನಡೀಲಿ, ನಮ್ದು ಒಂದು ಒಳ್ಳೆ ಅತ್ಯುತ್ತಮ ಶಾಲೆ ಆಗ್ಲಿ ಅಂತ ಬಯಸ್ತಾ ನಮ್ಮೆಲ್ಲರಿಗೂ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
SSLC ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ನಮ್ಮ ಶಾಲೆಯ ಕೊನೆಯ ಶಾರದಾ ಪೂಜಾ ಕಾರ್ಯಕ್ರಮವನ್ನ ಈ ದಿನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಹಾಜರಾಗಿರುವಂತಹ ನಮ್ಮ ನಿವೃತ್ತ ಶಿಕ್ಷಕರಾದಂತಹ ಜಗನ್ನಾಥ್ ಸರ್ ಅವರು ಹಾಗೂ ಈ ಶಾಲೆಯ ಅಧ್ಯಕ್ಷತೆ ವಹಿಸಿರುವಂತಹ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ರಾಜ್ಕುಮಾರ್ ಸರ್ ಅವರು ಹಾಗೂ ನಮಗೆ ಹೆಚ್ಚಿನದಾಗಿ ಕಂಟಿನ್ಯೂಟಿಯಾಗಿ ಅವರ ಸಿಸ್ಟರ್ಸ್ ಅನ್ನು ಸಮೇತ ಈ ಶಾಲೆಯಲ್ಲಿ ಓದಿಸಿ ನಮ್ಮ ಶಾಲೆಯಲ್ಲಿ ಅಗಾಧವಂತಹ ಗೌರವನ ಇಟ್ಕೊಂಡಿರುವಂತಹ ನಮ್ಮ ಪೋಷಕ ಮಿತ್ರರಾದಂತಹ ಹಾಗೂ ನಮ್ಮ ಬಂಧುಗಳಾದಂತಹ ಗೋವಿಂದರಾಜು, ಹುಣಸೆಕಟ್ಟೆ ಗೋವಿಂದರಾಜು ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ.
ಅವರಿಗೆ ಅದೇ ರೀತಿ ನಮ್ಮ ಮಕ್ಕಳನ್ನ ಸೇಫ್ಟಿಯಾಗಿ ಕರ್ಕೊಂಡು ಹೋಗಿ ಸೇಫ್ಟಿಯಾಗಿ ಕರ್ಕೊಂಡ್ ಬರುವಂತಹ ಆಟೋ ಡ್ರೈವರ್ ಆದಂತಹ ಮಂಜಣ್ಣನವರು, ಅದೇ ರೀತಿ ನಮ್ಮ ನಿವೃತ್ತ ಶಿಕ್ಷಕರು ರಿಟೈರ್ಡ್ ಆದ್ರೂ ಇನ್ನು 10 ವರ್ಷ ಆಗ್ಲಿ, 10 ವರ್ಷ ಆಗ್ಲಿ ನಮ್ಮ ಮಕ್ಳಿಗೆ ಹಿಂದಿ ಕಲಿಸ್ತಾರೆ, ಹಿಂದಿ ಪಾಸ್ ಮಾಡಿಸ್ತಾರೆ. ನೋಡಿ, ಅಂತ ಯೂತ್ಸ್ ಟೀಚರ್ಸ್ಗಿಂತ ಹೆಚ್ಚಿನ ಪವರ್ ಇರುವಂತಹ ನಮ್ಮ ಹಿಂದಿ ಶಿಕ್ಷಕರು ಅವರು ನಮ್ಮ ಶಾಲೆ ಇರೋ ತನಕ ನಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ನಾವು ನಂಬಿದೀವಿ. ಅದೇ ರೀತಿ ನಮ್ಮ ಶಾಲೆಯ ಹೆಚ್ಚು ಆಕ್ಟಿವಿಟಿ ಆಗಿದ್ದಂತಹ ಒಂದು ಟೀಮ್ ಇತ್ತು ನಮ್ಮಲ್ಲಿ. ಸರಸ್ವತಿ ಬಳಗ ಅಂತ ಒಂದು ಬಳಗ ಮಾಡ್ಕೊಂಡಿದ್ರು. ಆ ವಿದ್ಯಾರ್ಥಿಗಳು ನಿಜಕ್ಕೂ ಬಹಳ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳು, ಶಾಲೆಯಲ್ಲಿ ಇಂದ ಅಪಾರವಾದಂತಹ ಗೌರವ ಇರುವಂತಹ ಮಕ್ಕಳು. ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಎಲ್ಲೆಲ್ಲೋ ಇದ್ದರು. ನಮ್ಮ ದಿಲೀಪ್ ಡೆಲ್ಲಿಗೆ ಇದ್ದರು, ಬಂದಿದ್ದಾರೆ. ಡೆಲ್ಲಿಯಲ್ಲಿ IPS, IAS coaching ಹೋಗ್ತಾ ಇದ್ದಾರೆ. ಮಹಾಂತೇಶ್ ಅವರು ಈ ಒಂದು ಶಾಲೆಯಿಂದ ಹೋಗಿ ನಮ್ಮ ಮಾರ್ಗದರ್ಶನ ತಗೊಂಡು, ನೀ ಡಿಪ್ಲೊಮಾ ಮಾಡಿ ಹೋಗು, ನೀ ಕೆಲಸ ಗ್ಯಾರಂಟಿ ಸಿಗುತ್ತೆ ಅಂತ ಅಂದಿದ್ದಕ್ಕೆ ಡಿಪ್ಲೊಮಾ ಮಾಡಿ ಕಂಪ್ಲೀಟ್ ಮಾಡ್ಕೊಂಬಂದೇನೆ. ಅವನು ಇವತ್ತು ಕೆಲಸ ಬೇಕು ಅಂದ್ರೆ ನಾನು ಕೊಡಿಸ್ತೀನಿ, ಇಂಡಸ್ಟ್ರಿಯಲ್ ಆಗಿ ಕೆಲಸ ಕೊಡಿಸ್ತೀನಿ ಅಂತ ಅಂದೆ. ಅವನು ಸ್ವಲ್ಪ ನೋಡ್ತೀನಿ ಸರ್ ಅಂತ ಹೇಳಿದಾನೆ. ಅದೇ ರೀತಿ ನಿಮ್ಗೂ ಆ ಒಂದು ಉತ್ಸಾಹ ಇರಬೇಕು. ನಮ್ಮ ಹೇಮಂತ್ ಅವರು ಜೊತೆ ಬಂದಿದ್ದಾರೆ, ಅವರು ಕೂಡ ದುಡಿಮೆ, ಯಾಕಂದ್ರೆ ಎಲ್ಲರಿಗೂ ಬಡತನ, ಎಲ್ಲರೂ ಒಂದೇ ತರ ಇರಲ್ಲ, ಬಡತನ ಇರೋದ್ರಿಂದ ದುಡಿಮೆಯಲ್ಲಿದ್ದಾರೆ. ಎಲ್ಲರೂ ಒಂದು ಟೀಮ್ ಮಾಡ್ಕೊಂಡು ನಮ್ಮ ಇದರಲ್ಲಿ ಈ ಒಂದು ಸಮರಕ್ಕೆ ಹಾಜರಾಗಿದ್ದಾರೆ. ಸೊ ಎಲ್ಲರೂ ಕೂಡ ನಮ್ಮ ನಿವೃತ್ತ ಶಿಕ್ಷಕರಾಗಿರ್ಬೋದು, ಹೆಚ್ಚಿನದಾಗಿ ಈ ಒಂದು ಶಾಲೆಯಲ್ಲಿ ನೋಡಿ, ಇಲ್ಲಿ ನಮ್ಮ ಬುಕ್ಕಾಪಟ್ಟಣದ ಯಾವುದೇ ಜನದ ಬಾಯಿಯಲ್ಲಿ ಬಂದ್ರು ಜೀವನಿಧಿ ಕ್ಲೋಸು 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 ಅಂತ ಬರ್ತಾವೆ. ಅಕ್ಕಪಕ್ಕದ ಶಾಲೆಯ ಟೀಚರ್ಸ್ ಆಗಲಿ ಜೀವನಿಧಿ ಕ್ಲೋಸ್ ಆಗುತ್ತೆ ನೆಕ್ಸ್ಟ್ ಇಯರ್ ಅಂತ ಬಂದು ಖುದ್ದಾಗಿ ಹೇಳಿದ್ದಾರೆ. ಸೊ ಅದಕ್ಕೆಲ್ಲದಕ್ಕೂ ಕೂಡ ಉರಿತಿರುವಂತಹ ದೀಪಕ್ಕೆ ಎಣ್ಣೆ ಹಾಕ್ತಾ ಇರುವಂತಹ ನಮ್ಮ ಮೂರು ಶಿಕ್ಷಕರು, ಅತಿಥಿ ಶಿಕ್ಷಕರು, ಅವರು ನಿಜಕ್ಕೂ ನಾವು ಮರೆಯೋದಿಲ್ಲ. ಪ್ರವೀಣ ಬಾನ ಇರ್ಬೋದು, ಶೈಲಜಾ ಮೇಡಮ್ ಇರ್ಬೋದು, ಕಾವ್ಯ ಮೇಡಮ್. ಸೊ ಅವ್ರು ಎಷ್ಟು ಆಸಕ್ತಿ ಅಂದ್ರೆ, ಯಾಕಂದ್ರೆ ಅವ್ರು B.Ed ಮುಗಿಸಿದಾರೆ. ಈಗ ಅವ್ರು ಎಲ್ಲೋದ್ರು 10-15 ಸಾವಿರ ದುಡ್ಡು ಕೊಡ್ತಾರೆ, ಸಂಬಳ ಕೊಡ್ತಾರೆ. ವಿತೌಟ್ ಸ್ಯಾಲ್ರಿ ಈ ಸರಿ ಕೆಲಸ ಮಾಡಿದ್ದಾರೆ. ಆದ್ರೆ ಅವರು ವಿತ್ ಸ್ಯಾಲ್ರಿ ಆಗಿ ನೆಕ್ಸ್ಟ್ ಕೆಲಸ ಮಾಡ್ತಿದ್ದಾರೆ. ನೋಡಿ, ಯಾವುದೇ ಆಗ್ಲಿ ಆಸಕ್ತಿ ಇತ್ತು, ಕಾಯಕವೇ ಕೈಲಾಸ ಅಂತ ಕೆಲಸ ಮಾಡಿದ್ರೆ ನಿಜಕ್ಕೂ ಅವ್ರಿಗೆ ಜೀವನದಲ್ಲಿ ಒಳ್ಳೇದಾಗುತ್ತೆ.
ಅವ್ರ ಜೀವನ ರೂಢಿಸ್ಕೊಂತಾರೆ. ನಾವ್ ಇವತ್ತು ಹೇಳ್ತೀವಿ, ನಮ್ಮ ಶಾಲೆಯಲ್ಲಿ ಸರ್ ಇದ್ದಾರೆ, ಜಗನ್ನಾಥ್ ಸರ್ ಕೇಳ್ರಿ, B.Ed training ಮುಗಿಸಿರೋರು ಎಲ್ಲರೂ ಗೌರ್ಮೆಂಟ್ ಅಪಾಯಿಂಟ್ ಹೋಗಿದ್ದಾರೆ. ನಾವೊಂದು ಭರವಸೆ ಆಶ್ವಾಸನೆ ಇಟ್ಕೊಂಡಿದೀವಿ, ಅವ್ರಿಗೂ ಅತಿ ಶೀಘ್ರದಲ್ಲೇ ಗೌರ್ಮೆಂಟ್ ಕೆಲಸ ಆಗ್ಲಿ, ಆಗವರೆಗೂ ನಮ್ಮ ಶಾಲೆ ಬಿಡಬಾರ್ದು ಅಷ್ಟೇ. ನಾವು ಇರೋವರೆಗೂ ಕೂಡ ನಮ್ಮ ಜೊತೆಲಿ ಇರ್ತೀರಿ ಅಂತೇಳಿ ಭರವಸೆ ಕೊಟ್ಟಿದ್ದೀರಾ. ನಾವು ಇಲ್ಲಿ ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡಲ್ಲ ಅವರು, ನಮಗೆ ಗೊತ್ತು. ಎಷ್ಟೇ ನಾವು ಕೊಟ್ಟರು ಕೂಡ ಅವನ್ನ ಸಂತೋಷದಿಂದ ಸ್ವೀಕರಿಸ್ತಾರೆ. ಯಾಕೆಂದ್ರೆ ನಮಗೆ ಆಸಕ್ತಿ ಇರೋದ್ರಿಂದ ನಾವು ಹೆಚ್ಚು ನೋಡಿ ಇವೆಲ್ಲ ಆಕ್ಟಿವಿಟಿ ಫಂಕ್ಷನ್ ಮಾಡಬೇಕು ಅಂದ್ರೆ ಮೇನ್ ಅವರೇ ಕಾರಣ. ಸೊ ಹಾಗಾಗಿ ಈ ಒಂದು ಫಲಿತಾಂಶದ ಆಧಾರ ಮೇಲೆ ನಮ್ಮ ಶಾಲೆ ಉಳಿ ಉಳಿ ನಿಂತಿದೆ. ನಿಮ್ಮ ಈ ಒಂದು ಬ್ಯಾಚಿನ ಫಲಿತಾಂಶದ ಆಧಾರದ ಮೇಲೆ ನಾವು ಒತ್ತಿ ಒತ್ತಿ ಹೇಳ್ತೀನಿ, ನಮ್ಮ ಆಸೆ ಇಷ್ಟೇನಾ, ನೀವು SSLC first class ಬಂದಿದ್ದೀರಾ, ಒಳ್ಳೆ ರಿಸಲ್ಟ್ ತಂದಿದ್ದೀರಾ ಅಂತಂದ್ರೆ ಫಸ್ಟ್ ಸಂತೋಷ ಪಡೋರು ಜಗತ್ತಿನಲ್ಲಿ ಯಾರೂ ಇಲ್ಲ, ಶಿಕ್ಷಕರು. ಶಿಕ್ಷಕರನ್ನು ಬಿಟ್ರೆ ಬೇರೆ ಯಾರು ಸಂತೋಷ ಪಡಲ್ಲ, ನಮ್ಮ ವಿದ್ಯಾರ್ಥಿ ಪಾಸ್ ಆಗಿದ್ದಾನೆ. ನೆಕ್ಸ್ಟ್ ನಿಮ್ಮ ತಂದೆ ತಾಯಿ. ಇದನ್ನ ಅರ್ಥ ಮಾಡ್ಕೊಳ್ರಿ. ಶಿಕ್ಷಕರಿಗೆ ಬೆಲೆಯನ್ನ ಕೊಟ್ಟು ಗೌರವನ್ನ ಕೊಟ್ಟು ನೀವು ಕಲೀರಿ, ಖಂಡಿತವಾಗಿ ನೀವು ಜೀವನದಲ್ಲಿ ಉದ್ಧಾರ ಆಗ್ತೀರ, ಪಾಸ್ ಆಗ್ತೀರ. ಸೊ ಹಾಗಾಗಿ ನೋಡಿ, ಒಂದು ಯಾವುದೇ ಆಗ್ಲಿ ಒಂದು ಆಶ್ವಾಸನೆ ಅಥವಾ ನಂಬಿಕೆ, ವಿಶ್ವಾಸ ಇರಬೇಕು. ನಾನು ಹೆಂಗಪ್ಪ ಪಾಸ್ ಆಗ್ತೀನ ಹೆಂಗ, ಆ ಭಾವನೆ ಖಂಡಿತ ಇರಬಾರ್ದು. ಎಲ್ಲರಲ್ಲೂ ಕೂಡ ಒಂದೊಂದು ಆಸಕ್ತಿ ಇರುತ್ತೆ, ಒಂದೊಂದು ಒಂದು ಪ್ರೋತ್ಸಾಹ ಅಥವಾ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಯಾರು ದಡ್ರಲ್ಲ, ಪ್ರತಿಯೊಬ್ರು ಪಾಸ್ ಆಗ್ತೀರ, ಮನ್ಸು ಮಾಡ್ಬೇಕಷ್ಟೇ. ನೋಡಿ, ಒಂದು ಪ್ರೋತ್ಸಾಹ ಅಥವಾ ಒಂದು ವಿಶ್ವಾಸ, ನಾವು ಪಾಸ್ ಆದೇ ಆಗ್ತೀನಿ, ಒಂದು ಛಲ ಗುರಿ ಇರಬೇಕು. ಒಂದೇ ಒಂದು ಸಣ್ಣದು ಕತೆ ಅಂದ್ರೆ, ಇಬ್ರು ವಿದ್ಯಾರ್ಥಿಗಳು ಬಹಳ ದೋಸ್ತು. ನಮ್ಮ ಯಾರೋ ಸಿದ್ದರಾಜ, ಮಾಲಿಂಗ, ಇವರು ಭರತ್ ಇದ್ದಂಗೆ ಬಹಳ ದೋಸ್ತಾಗಿದ್ದಾರೆ. ಹೆಸರು ಹೇಳ್ಬಾರ್ದು. ಅವರು ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಓದ್ತಾನೆ, ಇನ್ನೊಬ್ಬ ವಿದ್ಯಾರ್ಥಿಗೆ ಫ್ರೀ ಫೈರ್ ಆಡೋ ಹುಚ್ಚು, ಮೊಬೈಲಾಗೆ ಫ್ರೀ ಫೈರ್ ಆಡೋ ಹುಚ್ಚು. ನೋಡಿ, ಯಾವಾಗಲೂ ಮೊಬೈಲ್, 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 ಮೊಬೈಲ್. ನಮ್ಮನ್ನು ಹಾಳು ಮಾಡ್ತಿರೋದೇ ಮೊಬೈಲ್. ಆದರೆ ನಾವೇನೋ ಮಾಸ್ಟ್ರುಗಳು ನೋಡ್ತಾರೆ, ನಮ್ದೇನು ಅನ್ನೋದಲ್ಲ, ಮಾಸ್ಟ್ರುಗಳಿಗೆ ಮೆಸೇಜ್ ಇರ್ತವೆ, ನೋಡ್ತಾರೆ, ಇರಲಿ. ಸೊ ಹಾಗಾಗಿ ಇಬ್ರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಮೊಬೈಲ್ ನೋಡೋ ಹುಚ್ಚು, ಒಬ್ಬ ವಿದ್ಯಾರ್ಥಿ ಓದೋ ಹುಡುಗ. ನಿಮ್ಮ ತಂದೆಯರು, ಅವರು ತಂದೆಯರ ಆ ವಿದ್ಯಾರ್ಥಿ ಮೊಬೈಲ್ ನೋಡೋ ವಿದ್ಯಾರ್ಥಿಗೆ ತಂದೆ ತಾಯಿ ಇಬ್ರು ಕಾರ್ಖಾನೆಯಲ್ಲಿ ದುಡಿತಾವ್ರೆ, ಬೆವರು ಸುರಿಸಿ ದುಡಿತಾವ್ರೆ. ಯಾಕೆ ಅಂತಂದ್ರೆ ನಮ್ಮ ವಿದ್ಯಾರ್ಥಿಯನ್ನ ನಾವು ಶಾಲೆಗೆ ಕಳಿಸ್ಬೇಕು, ಚೆನ್ನಾಗಿ ಓದಿಸ್ಬೇಕು, ಅವನು ಚೆನ್ನಾಗಿ ಕೆಲಸ ಕಳಿಸ್ಬೇಕು, ಒಂದು ಉತ್ತಮವಾದಂತಹ ಕೆಲಸ ಕಳಿಸ್ಬೇಕು ಅಂತ. ಹಾಗಾಗಿ ಈ ಫ್ರೀ ಫೈರ್ ಆಡ್ಬೇಡವ, ಓದೋ, ಚೆನ್ನಾಗಿ ಓದೋ, ನಿಮ್ಮ ತಂದೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಹೇಳ್ತಾ ವಿದ್ಯಾರ್ಥಿ ಹೇಳ್ತಾ ಇರ್ತಾನೆ. ಆದ್ರೂನು ಆ ವಿದ್ಯಾರ್ಥಿಯ ನೋಡ್ತಾ ಇರ್ತಾನೆ. ಒಂದು ದಿನ ಕೂತ್ಕೊಳ್ಳಪ್ಪ. ಒಂದು ದಿನ ಆ ವಿದ್ಯಾರ್ಥಿಯನ್ನ ಓದ ಹುಡುಗ ಅವರಪ್ಪ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರುವಂತಹ ಕಾರ್ಖಾನೆಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ದೂರದಲ್ಲಿ ನಿಂತು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅವರಪ್ಪ ಕಾರ್ಖಾನೆಯಲ್ಲಿ ಬೆವರು ಸುರಿಸಿ, ರಕ್ತವನ್ನು ಸುರಿಸಿ, ಆ ಒಂದು ಶ್ರಮವನ್ನ ಪಡ್ಕೊಂಡು ಆ ಒಂದು ಮಾಲೀಕನ ಕೂತಿರೋದನ್ನ ಮಾಲೀಕನ ಮುಂದೆ ಕೆಲಸ ಮಾಡ್ತಾ ಇದ್ದಾನೆ. ಎಷ್ಟು ಶ್ರಮ ಅಂತಂದ್ರೆ ನನ್ನ ಮಗನಿಗೋಸ್ಕರ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಮಾಡ್ತಿದ್ದಾನೆ. ಇಷ್ಟು ಬೆವರೆಲ್ಲ ದೂರಿಸ್ಕೊಂಡು ನೀನು ಕೆಲಸ ಮಾಡ್ತಿದ್ಯಲ್ಲ, ಯಾರಿಗೋಸ್ಕರ ಅಂದ್ರೆ ನನ್ನ ಮಗನಿಗೋಸ್ಕರ. ನನ್ನ ಮಗ ಚೆನ್ನಾಗಿ ಓದ್ಬೇಕು ಅನ್ನೋದ್ರಿಂದ. ಹಾಗಾಗಿ ನನ್ನ ಮಗುವಿಗೆ ಚೆನ್ನಾಗಿ ಓದಿಸ್ಬೇಕು, ನನಗೆ ಹೆಚ್ಚು ಹಣ ಕೊಡ್ರಿ, ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತೀನಿ ಅಂದಾಗ, ನೀನು ಹಣ ಕೊಡಲ್ಲ ನಾನು, ಹೋಗು, ನೀನು ಇಷ್ಟ ಇದ್ರೆ ಕೆಲಸ ಮಾಡು, ಇಲ್ಲಾಂದ್ರೆ ಮಾಡಬೇಡ.